Hi, hello, good afternoon, welcome back to my YouTube channel. ಇವತ್ತು 12 ಓ ಕ್ಲಾಕ್ ಮಂಗಳವಾರ. ನಾನು ಏನಕ್ಕೆ ರೆಡಿಯಾಗಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ನಾನು ಹೇಗೆ ರೆಡಿಯಾಗಿದ್ದೀನಿ. ಇವತ್ತು ಆದಿಶಕ್ತಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಆದಿಶಕ್ತಿ ಅಂತಂದರೆ ಉತ್ನಾಳಮ್ಮ ಆದಿಶಕ್ತಿ ಟೆಂಪಲಿಗೆ ಹೋಗ್ತಾ ಇದ್ದೀನಿ ನಾನು. ನಾನು ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ತುಂಬ ಜನಕ್ಕೆ ಇಲ್ಲಿ ಉತ್ನಾಳಮ್ಮನ ಟೆಂಪಲ್ ಇದೆ ಅನ್ನೋದೇ ಗೊತ್ತಿಲ್ಲ. ಉತ್ನಾಳಮ್ಮ ಬಂದು ಚಾಮುಂಡೇಶ್ವರಿ ಅವ್ರ ತಂಗಿ. ಸೊ ನಾನು ಅಲ್ಲಿಗೆ ಪ್ರತಿ ಮಂಗಳವಾರ ಹೋಗ್ತೀನಿ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಾನು ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಚಾನಲ್ನ ಯಾರ್ಯಾರು ಇಷ್ಟ ಪಟ್ಟಿದ್ದೀರಾ, thank you so much. Next ಮುಂದಿನ ಬ್ಲಾಗಲ್ಲಿ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಹೋಗ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ಉತ್ನಾಳಮ್ಮನ ಟೆಂಪಲ್ಗೆ ಹೋಗೋಣ. ಇವತ್ತು ಆಲ್ಮೋಸ್ಟ್ ಲೇಟಾಗಿ ಹೋಗಿತ್ತು ಇವತ್ತು. ನಾನು ಪ್ರತಿ ಮಂಗಳವಾರ ಉತ್ನಳ್ಳಿ ಅಮ್ಮನ ಟೆಂಪಲ್ ಮುಗಿಸ್ಕೊಂಡು ಬರಬೇಕಾದ್ರೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ತೀವಿ. ಇವತ್ತು ಆಲ್ಮೋಸ್ಟ್ 12 ಗಂಟೆ ಆಗೋಗಿತ್ತು. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಬೆಳಿಗ್ಗೆ ಟೈಮ್ ಆಗೋಗಿದ್ರಿಂದ 12 ಗಂಟೆ ಆಗೋಯ್ತು ಇವತ್ತು. ನೋಡಿದ್ರೆ ನಿನ್ನೆ ಮೊನ್ನೆ ಎಲ್ಲ ಎಷ್ಟು ಮಳೆ ಎಲ್ಲ ಬಂತು. ಇವತ್ತು ಸ್ಕೂಲಿಗೆ ಬೇರೆ ರಜೆ ಕೊಟ್ಟರು. ನೋಡಿದ್ರೆ ಇವತ್ತು ಫುಲ್ ಬಿಸಿಲಿದೆ, ತುಂಬಾ ಬಿಸಿಲಿತ್ತು. ಯಾಕಂದರೆ ನೆನ್ನೆ ಎಲ್ಲ ಮಳೆ ಬಂದಿರೋದ್ರಿಂದ ಫುಲ್ಲು ಬಿಸಿಲಂದರೆ ತುಂಬ ಬಿಸಿಲು. ಇವಾಗ ನಾವು ತ್ರಿಪುರ ಸುಂದರಿ ಜ್ವಾಲಾಮುಖಿ ಅಮ್ಮನವ್ರ ಹತ್ರ ಬಂದು ಇಲ್ಲಿ ಮಂಗಳವಾರ ಟೈಮು ಮತ್ತು ಶುಕ್ರವಾರ ತುಂಬ ರಶ್ ಇರುತ್ತೆ. ತುಂಬ ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ಇದು ಬಂದು ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿರೋದು, ಉತ್ನಳ್ಳಿಲಿರೋದು. ಇದು ಉತ್ನಳ್ಳಿಲಿರೋದ್ರಿಂದ ಉತ್ನಾಳಮ್ಮ ಅಂತಲೂ ಕರೀತಾರೆ, ತ್ರಿಪುರ ಸುಂದರಿ ಅಮ್ಮ ಅಂತಲೂ ಕರೀತಾರೆ. ಇದನ್ನು ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮ ಅಂತ ಕರೀತಾರೆ. ಇದು ಬಂದು ತುಂಬ ಶಕ್ತಿ ಇರೋ ದೇವ್ರಂತ ಹೇಳ್ಬೋದು. ನಮಗೇನೋ ಒಂಥರ ಇಲ್ಲಿಗೆ ಬಂದರೆ ಸಮಾಧಾನ ಇರುತ್ತೆ. ಸೊ ಅದರಿಂದ ನಾವು ಪ್ರತಿ ಮಂಗಳವಾರ ಬಂದು ಇಲ್ಲಿ ದೇವಿ ದರ್ಶನಕ್ಕಂತೂ ಬಂದೇ ಬರ್ತೀವಿ ಪ್ರತಿ ಮಂಗಳವಾರ. ಟೆಂಪಲ್ ಹತ್ರ ಬಂದೆ ನಾನು, ಟೆಂಪಲ್ ಹತ್ರ ರೀಚ್ ಆಗಿದ್ದೇನೆ. ನೋಡಿ, ಇದು ಎಂಟ್ರೆನ್ಸ್ ಬಂದು ತೋರಿಸ್ತೇನೆ ಮೇಡಮ್. ಇದು ಎಂಟ್ರೆನ್ಸು. ಮೈಸೂರಲ್ಲಿರೋರಂತೂ ಆಲ್ಮೋಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೇಗೆ ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡೋದಕ್ಕೆ ಹೋಗ್ತಾರೋ ಹಾಗೆ ಉತ್ನಾಳಮ್ಮಂಗೂ ಅಷ್ಟೇ ರೆಗ್ಯುಲರ್ ಬರೋ ಅಂಥವ್ರು ಇದ್ದಾರೆ. ಮಂಗಳವಾರ ಶುಕ್ರವಾರ ಅಂತೂ ತುಂಬಾ ರಶ್ ಇರುತ್ತೆ, ಮತ್ತು ಸ್ಪೆಷಲ್ ಡೇಸಲ್ಲೂ ಅಷ್ಟೇ ತುಂಬಾ ರಶ್ ಇರುತ್ತೆ. ಬನ್ನಿ, ಇವಾಗ ಒಳಗಡೆ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ. ಒಳಗಡೆ ಇಲ್ಲಿ ನಿಮಗೆ ಕಾಲಭೈರವೇಶ್ವರಂದು ದೇವಸ್ಥಾನ ಇದೆ, ಮತ್ತು ಶಿವನ ದೇವಸ್ಥಾನನೂ ಒಳಗಡೆನೇ ಇದೆ. ಇಲ್ಲಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದೆ. ಸೊ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಎಲ್ರಿಗೂ, ನಿಮಗೂ ಅಷ್ಟೇ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟು ಅಮ್ಮನವ್ರ ದರ್ಶನ ಅಂತೂ ಆಯಿತು. ಇವತ್ತು ಸ್ವಲ್ಪ ರಶ್ ಇತ್ತು. ಸೊ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕೊಂಡು ಬರಬೇಕಾದ್ರೆ ಚಾಮುಂಡೇಶ್ವರಿ ತಾಯಿ ಕಾಣಿಸ್ತಾರೆ ನಿಮಗೆ. ಹಾಗೆ ಶಿವನ ದೇವಸ್ಥಾನನೂ ಆಯಿತು. ಶಿವಪ್ಪನ ದರ್ಶನ ಮಾಡಿಕೊಂಡು ಕೈ ಮುಗಿದು ಹೊರಗಡೆ ಬಂದು ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕಿ ಬನ್ನಿ ಇವಾಗ ಮನೆ ಕಡೆ ಹೊರಡೋಣ. ಸೊ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ನೆಕ್ಸ್ಟು ಮನೆಗೆ ಹೋಗಿ ಇವತ್ತಿನ ಕೆಲಸ ಏನು ನೋಡಬೇಕು, ಬನ್ನಿ. ಟೆಂಪಲ್ ಮುಗಿಸ್ಕೊಂಡು ಬಂದೆ. ಇವಾಗ ಹೊರಗಡೆ ಅಂತೂ ತುಂಬಾ ಬಿಸಿಲಿದೆ. ಏನಾದರೂ ಜ್ಯೂಸ್ ಏನಾದರೂ ಮಾಡೋಣ ಅಂತ ಹೇಳಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ ಮಾಡೋಣ. ಓರಿಯೋ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ, ನಾನು ನಿಮಗೂ ತೋರಿಸ್ತೀನಿ. ಬನ್ನಿ ಮಾಡೋಣ. ಓರಿಯೋ ಹಾಕಬೇಕು. ಮಕ್ಳಿಗೆಲ್ಲ ಓರಿಯೋ ಬಿಸ್ಕೆಟ್ ತುಂಬ ಇಷ್ಟ ಆಗುತ್ತೆ. ಸೊ ಅದರಿಂದ ಓರಿಯೋ ಮಿಲ್ಕ್ ಶೇಕ್ ಮಾಡ್ಬೋದು. ಒಂದು ಪ್ಯಾಕ್ ನಾನು ಓರಿಯೋ ಹಾಕಿದ್ದೀನಿ. ಮತ್ತು ಪಚ್ಚ ಬಾಳೆಹಣ್ಣು, ಚುಕ್ಕಿ ಬಾಳೆಹಣ್ಣು ಅಂತಾರಲ್ಲ ಅದು, ಪಚ್ಚ ಬಾಳೆಹಣ್ಣು 3 ಬಾಳೆಹಣ್ಣು ಹಾಕಿ. ಇದು ಪುಟ್ ಪುಟ್ಟ ಇರೋದ್ರಿಂದ ನಾನು 3 ಹಾಕ್ತಾ ಇದ್ದೀನಿ. ಈ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ, ದೊಡ್ಡವರಿಗೆ. ಹೊರಗಡೆ ನಾವು ಮಿಲ್ಕ್ ಶೇಕ್ ಇಲ್ಲ, ಚಾಕ್ಲೇಟ್ ಮಿಲ್ಕ್ ಶೇಕ್ ಎಲ್ಲ ಕುಡಿಯೋದಕ್ಕಿಂತ ನಾವು ಮನೇಲೇ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಹೆಲ್ತಿಯಾಗಿರುತ್ತೆ. ಸೊ ಹಾಲು ಹಾಕ್ತಾ ಇದ್ದೀನಿ ಇವಾಗ. ಬೇಕು ಅಂದರೆ ಆಪ್ಷನಲ್ ಶುಗರ್ ಹಾಕೋಬೋದು, ನೀವು ಬೇಡ ಅಂತ ಅಂದರೆ ಶುಗರ್ ಏನು ಅವಶ್ಯಕತೆ ಇಲ್ಲ. ನಾನೊಂದು 2 ಟೇಬಲ್ ಸ್ಪೂನ್, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ನೆಕ್ಸ್ಟ್ ಇದನ್ನು ಗ್ರೈಂಡ್ ಮಾಡೋಣ. ಸ್ವಲ್ಪ ಅದಕ್ಕೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅದು ಥಿಕ್ನೆಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ರೆಡಿಯಾಗಿದೆ ಯಮ್ಮಿ ಯಮ್ಮಿ ಓರಿಯೋ ಮಿಲ್ಕ್ ಶೇಕ್. ನೋಡಿದ್ರಲ್ಲ, ನಿಮಗೆ ಈ 3 ಐಟಮ್ ಇದ್ದರೆ ನಿಮಗೆ 2 ಮಿನಿಟ್ಸಲ್ಲಿ ನಿಮಗೆ ಓರಿಯೋ ಮಿಲ್ಕ್ ಶೇಕ್ ರೆಡಿಯಾಗಿ ಹೋಗ್ಬಿಡುತ್ತೆ. ಬನ್ನಿ ಕುಡಿಯೋಣ ಮಿಲ್ಕ್ ಶೇಕ್ನ. ನೆಕ್ಸ್ಟ್ ನಾನು ನಿಮಗೆ ಮುಂದಿಂದು ಏನು ಮಾಡ್ತೀನಿ ಇವತ್ತು ಡೈಲಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಹಾಯ್, ಇವತ್ತು ಮಾರ್ನಿಂಗ್ ಟೆಂಪಲ್ಗೆ ಹೋಗಿ ನೆಕ್ಸ್ಟ್ ಜ್ಯೂಸ್ ಕುಡಿದು ಸುಮ್ಮನೆ ಕೂತಿದ್ದೆ. ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಹೇಗಿದ್ರೂ ರೆಡಿ ಆಗಿದ್ನಲ್ಲ, ಸೊ ನಿಮಗೆ ಒಂದಷ್ಟು ನಂದು Earrings collectionsನ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನನಗೆ Earrings ಅಂದರೆ ತುಂಬಾ ಇಷ್ಟ. ಎಲ್ಲೋದ್ರೂ ನನಗೆ ಫಸ್ಟು ಕಂಡೋಗೋದೇ Earrings ಮೇಲೆ. ಸೊ ಹಾಗಾಗಿ ನಿಮ್ಮ ಹತ್ರ ನಾನು ಇವತ್ತು ನಂದು ಫ್ಯೂ ಕಲೆಕ್ಷನ್ಸ್ Earringsನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅಂದರೆ ತುಂಬ ತೋರ್ಸೋದಕ್ಕೆ ಹೋದರೆ ಏಕೆಂದರೆ ಬೋರಾಗಿ ಹೋಗ್ಬಿಡುತ್ತೆ. ಸೊ ಆದ್ದರಿಂದ ನಾನು ನನ್ನ ಹತ್ರ ಇರೋದ್ರಲ್ಲಿ ಬೆಸ್ಟ್ ಕಲೆಕ್ಷನ್ಸ್ನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಹೆಂಗಸ್ರಿಗೆ ಎಲ್ರಿಗೂ ಸ್ಯಾರಿ ಮ್ಯಾಚಿಂಗ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನಲ್ಲಿ ಇರೋಷ್ಟು ಒಂದು ಫ್ಯೂ ಕಲೆಕ್ಷನ್ಸ್ನ ನಿಮಗೆ ತೋರಿಸಿದ್ರೆ ನಿಮಗೂ ಒಂದು ತೊಗೊಳೋದಕ್ಕೆ ಐಡಿಯಾ ಬರುತ್ತಲ್ಲ. ಸೊ ಆದ್ದರಿಂದ ನಾನು ತೋರಿಸ್ತಾ ಇದ್ದೀನಿ. ಸ್ಯಾರಿಗಾಗಲಿ ಡ್ರೆಸ್ಸಿಗಾಗಲಿ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ. ನಂದು ಸ್ಟೋರೇಜ್ ಬಾಕ್ಸ್ ಇದು, Earringsದು ಸ್ಟೋರೇಜ್ ಬಾಕ್ಸ್ ಇದು. ನಾನು ಈ ಥರ ಯಾಕೆ ಸ್ಟೋರ್ ಇಟ್ಕೊಡ್ತೀನಿ ಅಂತಂದರೆ, ಎಲ್ಲಾದರೂ ಹೋಗಬೇಕು ಅರ್ಜೆಂಟು ಅಂತಂದರೆ ನಮಗೆ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಸೊ ಅದರಿಂದ ನಾನು Earrings box ಅಂತ ಏನು ಇಟ್ಕೊಂಡಿಲ್ಲ. ಸೊ ಇದೇ ಬಾಕ್ಸಲ್ಲಿ ನೀಟಾಗಿ ಪ್ಯಾಕೆಟ್ಸ್ ಮಾಡಿ ಸ್ಯಾಚೆ ಕವರ್ ಮಾಡಿ ಸಪ್ರೇಟ್ Earringsನ ನಾನು ಇಟ್ಕೊಂಡಿದ್ದೀನಿ. ಸೆಕೆಂಡ್ ನೋಡಿ, ನಾನು ಈ ಥರ ಕವರಲ್ಲಿ ಹಾಕಿಟ್ಟಿರ್ತೀನಿ. ಏನಕ್ಕೆ ಅಂತ ಅಂದರೆ ಇದು ಕಲರ್ ಎಲ್ಲ ಫೇಡ್ ಆಗಲ್ಲ ಅಂತ ಹೇಳಿ ನಾನು ಈ ಥರ ಕವರ್ಸಲ್ಲಿ ಹಾಕಿಟ್ಟಿರ್ತೀನಿ. ಆಲ್ಮೋಸ್ಟ್ ಇದರಲ್ಲಿ ನಂದು 3 to 4 years Earringsದು collections ಎಲ್ಲ ಇದೆ. ಒಂದು ಸ್ವಲ್ಪನೂ ಕಲರ್ ಶೇಡ್ ಆಗಿರೋದಾಗಲಿ ಏನೂ ಆಗಿಲ್ಲ. ಯಾಕಂತಂದರೆ ಈ ಥರ ಸಪ್ರೇಟ್ ನಾವು ಕವರ್ಸ್ ಎಲ್ಲ ಮಾಡಿ ಇಟ್ಟಾಗ ನೀಟಾಗಿರುತ್ತೆ ಅದು ಬಂದು. ಸೊ ಬನ್ನಿ ನೋಡೋಣ ನನ್ನ ಹತ್ರ ಇರೋ Earrings. ನಾನು ಇವಾಗ ಹಾಕಿರೋದನ್ನ ಹೇಳ್ಬಿಡ್ತೀನಿ ನೋಡಿ ನಿಮಗೆ. ಇದು ಚೆನ್ನಾಗಿದೆ ಅಲ್ಲ ಇದು Earrings, ಈ ಥರ ಇದೆ, ಲೀವ್ಸ್ ಮತ್ತು ಪರ್ಲ್ ಗ್ರೀನ್. ಸೊ ಇವತ್ತು ನನ್ನ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಇವತ್ತು ನಾನು ಅದನ್ನು ವೇರ್ ಮಾಡಿದ್ದೆ. ಇದು ಬಂದು ನಿಮಗೆ ಮೈಸೂರಲ್ಲಿ ಮೈಸೂರು ಸಂತೆ ಅಂತ ಮಾಡ್ತಾರೆ ಮಹಾರಾಜ ಗ್ರೌಂಡಲ್ಲಿ. ಸೊ ಅಲ್ಲಿ ಹೋಗಿದ್ದಾಗ ಇಷ್ಟ ಆಯಿತು ಇದು. ಇದು ಒಂದೇ ಕಲೆಕ್ಷನ್ ಇದ್ದಿದ್ದು ಇದು. ಸೊ ಅದರಿಂದ ಇದನ್ನು ನೋಡಿ ನನಗೆ ಮತ್ತೆ ತುಂಬ ಒಂದೇ ಥರದ್ದೆಲ್ಲ ತೊಗೊಳೋದಕ್ಕೆ ಇಷ್ಟ ಆಗಲ್ಲ. ಸೊ ಎಲ್ಲಾದರೂ ನೋಡಿದಾಗ ಅದು ಒಂದೇ ಪೀಸ್ ಇರುತ್ತಲ್ಲ, ಸಿಂಗಲ್ ಪೀಸು, ಆ ಥರದ್ದು ನನಗಿಷ್ಟ ಆಗುತ್ತೆ. ಸೊ ಇದು ಅಂಥದ್ರಲ್ಲೇ ಇದು ಮೈಸೂರು ಸಂತೆಯಲ್ಲಿ 500 ರುಪೀಸ್ ಕೊಟ್ಟಿದ್ದಕ್ಕೆ. ಚೆನ್ನಾಗಿದೆಲ್ಲ ಇದೊಂದು. Then ಇದರಲ್ಲಿ ನನಗೆ ತುಂಬ ಇಷ್ಟವಾದದ್ದು ಇನ್ನೊಂದಿದೆ, ತೋರಿಸ್ತೇನೆ ನೋಡಿ. ಇದು ಜುಮ್ಕ ಚೆನ್ನಾಗಿದೆ ಅಲ್ಲ. ಇದು ಲೆಹೆಂಗಾಗೆ ಸ್ಯಾರೀಸ್ಗೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದರಲ್ಲಿ ಒಂದು ಪರ್ಲು ಬಿದೋಗ್ಬಿಟ್ಟಿದೆ ಎಲ್ಲೋ. ಸೊ ಯಾವುದಾದ್ರೂ ಒಂದು ಪರ್ಲ್ ಹಾಕೋಣ ಇದಕ್ಕೆ ನೆಕ್ಸ್ಟು ನೋಡಿ. ನೈಸ್.
ನಾನು ರೀಸೆಂಟಾಗಿ ಒಂದು ಇಯರಿಂಗ್ ತೊಗೊಂಡಿದ್ದೆ. ಇದು ನೆಕ್ಸ್ಟ್ ಇಯರಿಂಗ್. ಸಿ, ಈ ಥರ ಜುಮ್ಕಾ ಬರುತ್ತೆ, ಗ್ರೀನ್ ಕಲರ್ ಸ್ಟೋನ್ ಇದೆ, ಆಕ್ಸಿಡೈಸ್ಡ್ ಇದು. ಇದು ನಿಮಗೆ ಕಾಟನ್ ಸ್ಯಾರೀಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಾಟನ್ ಸ್ಯಾರೀಸ್ಗೆ ಹಾಕೋಬೋದು. Then ಎಲ್ಲ ಗ್ರೀನಲ್ಲೇ ಇದೆ ಅಲ್ಲ, ಗೊತ್ತಾಗಲ್ಲ ತಗೋಬೇಕಾದ್ರೆ ಏನು ತೊಗೊಂಡಿರ್ತೀವಿ ಅಂತಲ್ಲ. ಇದು ಗ್ರೀನ್ ಆ್ಯಂಡ್ ಯೆಲ್ಲೋ. ಇದು ಆಲ್ಮೋಸ್ಟು ಎಲ್ಲಿ ಸಿಗುತ್ತೆ, ಎಲ್ಲಿ ನೋಡಿರ್ತೀರಾ ಅಂತಂದರೆ ನೋಡಿರ್ತೀರಾ, ಯಾಕಂದರೆ ಇದು ವೆಸ್ಟ್ ಸೈಡಲ್ಲಿ ಸಿಗುತ್ತೆ. ಇದು ವೆಸ್ಟ್ ಸೈಡಲ್ಲಿ ತೊಗೊಂಡಿರೋದು ನಾನಿದು. ಇವಾಗಿದೆಯಾ ಇಲ್ವಾ ಗೊತ್ತಿಲ್ಲ, ನಾನು ತೊಗೊಂಡು ಆಲ್ಮೋಸ್ಟ್ 3-4 ಇಯರ್ಸ್ ಆಯಿತು ಇದು. ಸೊ ಇದು ವೆಸ್ಟ್ ಸೈಡ್ದು ಇದು collections ಚೆನ್ನಾಗಿರೋದಲ್ಲ. ಇದು ಆಕ್ಸಿಡೈಸ್ಡ್, ಇದು ಆ್ಯಂಟಿಕ್ ಆ್ಯಕ್ಚುಲಿ. ಇದು ಜುಮ್ಕಾ ಡಿಸೈನ್ ಇದೆ, ಗೆಜ್ಜೆ ಇದೆ ಫುಲ್ಲು. ಇದು ನನ್ನ ಮೋಸ್ಟ್ ಫೇವ್ರೇಟ್. ಇದು ನಾನು ಆಲ್ಮೋಸ್ಟ್ ಕಾಟನ್ ಸ್ಯಾರೀಸ್ಗೆ ಇದನ್ನು ವೇರ್ ಮಾಡ್ತೀನಿ. ಇದನ್ನು ಚೆನ್ನಾಗದಲ್ಲ. ಇದು ನಿಮಗೆ ಆಫೀಸ್ ವೇರ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲಿಗೆಂಟಾಗಿ. ಇದು ಹಾಕಿ ನೀವು ಒಂದು ಕಾಟನ್ ಸ್ಯಾರಿಗೆ ವೇರ್ ಮಾಡಿದ್ರೆ ನಿಮಗೆ ಏನು ಬೇರೆ ಜ್ಯುವೆಲ್ಸ್ ಆಕ್ಸೆಸರೀಸ್ ಏನು ಬೇಡವೇ ಬೇಡ. ಇದನ್ನ ಹಾಕಿ ಸಿಂಪಲ್ಲಾಗಿ ಒಂದು ಬಿಂದಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಬ್ಲ್ಯಾಕ್ ಮೆಟಲ್ ಒಂದಿದೆ, ಇದು ನೋಡಿ, ಇದು ಬ್ಲ್ಯಾಕ್ ಮೆಟಲ್. ನಂಗೆ ಈ ಥರ ಸ್ವಲ್ಪ ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಇರೋದೆಲ್ಲ ಈ ಥರ ಲೆಂತ್ ಇದೆ, ಸ್ವಲ್ಪ ದೊಡ್ಡ ದೊಡ್ಡ ಜುಮ್ಕಾನೇ ಇರೋದು. ಕಾಣಿಸ್ತದೆ ಅಲ್ಲ? ಆ್ಯಂಡ್ ಸಿ, ಇದಷ್ಟೇ ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ಲ. ನನಗೆ ಈ ಥರ ಸ್ವಲ್ಪ ಡಿಫ್ರೆಂಟ್ collections ಅಂದರೆ ತುಂಬಾ ಇಷ್ಟ. Then single piece ಇರೋದು ಮೋಸ್ಟ್ ಪ್ರಿಫರ್ ಮಾಡೋದು ನಾನು. ನಾನು ಹುಡ್ಕೋದು ಅದೇ ಥರ ಹುಡುಕ್ತೀನಿ ನಾನು.
ಇದೊಂದಿದೆ ನೋಡಿ, ಚಿಕ್ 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 ಹೇಗಿದೆ. ಇದು ಅಷ್ಟೇ ಕಾಟನ್ ಸ್ಯಾರೀಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಎಲ್ಲಿ ತೊಗೊಂಡಿರೋದು ಮರ್ತೋಗಿದೆ, ಶಿವರಾಂಪೇಟೆ ಅನಿಸುತ್ತೆ ಮೇ ಬಿ. ಮೈಸೂರಲ್ಲಿ ಶಿವರಾಂಪೇಟೆಯಲ್ಲಿ ತೊಗೊಂಡಿರೋದು ಇದು. ಇದನ್ನು ತೊಗೊಂಡು ಆಲ್ಮೋಸ್ಟ್ 3 ಇಯರ್ಸ್ ಆಗಿದೆ ಅನಿಸುತ್ತೆ. ಕಲರ್ ಆಗಲಿ ನಿಮಗೆ ಏನೂ ಫೇಡ್ ಆಗಿಲ್ಲ ಸ್ವಲ್ಪನೂ. ಈ ಥರ ನಿಮಗೆ ನಾನು ಹೇಳ್ದಾಗೆ ಒಂದು ಕವರ್ ಬರುತ್ತಲ್ಲ, ಕ್ಲೋಸಿಂಗ್ ಕವರ್, ಜಿಪ್ ಕವರ್ಸ್ ಬರುತ್ತಲ್ಲ, ಅದರಲ್ಲಿ ನಿಮಗೆ ಇಟ್ಟರೆ ನಿಮಗೆ ಏನೂ ಆಗಲ್ಲ, ಕಲರ್ ಫೇಡ್ ಆಗಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ. ಯಾವುದೇ ಆದರೂ ಅಷ್ಟೇ, ಒಂದು 100 ರುಪೀಸಿಂದ ಹಿಡ್ದು ನೀವು ಎಷ್ಟೇ ರೂಪಾಯಿನ ತೊಗೊಳ್ಳಿ, ಸೊ ಕ್ಲೀನಾಗಿ ಮೈಂಟೈನ್ ಮಾಡಿದ್ರೆ ನಿಮಗೆ ಕಲರು ಫೇಡ್ ಆಗಲ್ಲ, ಏನೂ ಆಗಲ್ಲ. ಸಿ ಪುಟಾಣಿ ಜುಮ್ಕಾ ನವಿಲಿದೆ ಇದರಲ್ಲಿ. ಇದ್ರದ್ದು ಇದು ಸೆಟ್ಟದು, ಇದು ನೆಕ್ ಪೀಸು ಇದೆ ಇದ್ರದ್ದು. ಎಲ್ಲೋ ಮಿಸ್ ಆಗಿದೆ ಅನಿಸುತ್ತೆ ನೆಕ್ ಪೀಸ್ ಇದು. ಸೊ ಇಲ್ಲಿಗೆ ಮುಗೀತು ನಂದು Earrings collections. Bore ಆಗಿದೆಯಾ ಇಲ್ವಾ ಗೊತ್ತಿಲ್ಲ. ಇನ್ನು ನಿಮಗೆ ಇನ್ನೂ ಒಳ್ಳೊಳ್ಳೆ ಬ್ಲೌಸ್ ಕಲೆಕ್ಷನ್ಸ್ ಆಗಲಿ, ನಂದು ನೆಕ್ ಪೀಸಸ್ ಕಲೆಕ್ಷನ್ಸ್ ಆಗಲಿ, ನಾನು ಮುಂದಿನ ದಿನಗಳಲ್ಲಿ ನಿಮಗೆ ನಾನು ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಸೊ ನಿಮಗೆ ನನ್ನ ಪೇಜ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಪೇಜ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.